ಈ ದಿನ ದಲಿತ ಸಂಘರ್ಷ ಸೇನೆ ಕೇರ್ ಸರ್ಕಲ್ ಅಲ್ಯೂಮಿನಿಯಂ ಸಭಾಭವನದಲ್ಲಿ ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಿದ್ವಿ. ಈ ಸಭೆಗೆ ಕರ್ನಾಟಕ ರಾಜ್ಯ ಜಾತ್ರೆ ವ್ಯಾಪಾರಿಗಳ ಒಕ್ಕೂಟದ ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ನಮ್ಮ ದಲಿತ ಸಂಘರ್ಷ ಸೇನೆಗೆ ಇವತ್ತು ಕಾರ್ಯಕರ್ತರು ಇವತ್ತು ನಮ್ಮ ಸೇರ್ಪಡೆಯಾಗಿ ಇವತ್ತು ನಮ್ಮ ಸಂಘಟನೆಗೆ ಅವರೆಲ್ಲರೂ ಇವತ್ತು ಸೇರ್ಪಡೆಯಾಗಿದ್ದಾರೆ. ನಾವು ದಲಿತ ಸಂಘರ್ಷ ಸೇನೆ ಇವತ್ತು ಅವರ ಅನೇಕ ಸಮಸ್ಯೆಗಳನ್ನ ಈ ರಾಜ್ಯದಲ್ಲಿ ಈ ಜಿಲ್ಲೆಗಳಲ್ಲಿ ಅನುಭವಿಸ್ತಿದ್ದಾರೆ. ಏನಂತಂದ್ರೆ ಇವತ್ತು ಜಾತ್ರೆಯಲ್ಲಿ ವ್ಯಾಪಾರ ಮಾಡೋಂತ ಅನೇಕ ಬಡ ಕುಟುಂಬಗಳು, ಅನೇಕ ಎಲ್ಲಾ ಜಾತಿಯ ಬಡವರು ಕೂಡ ಇವತ್ತು ಅಲ್ಲಿ ಜಾತ್ರೆಯಲ್ಲಿ ವ್ಯಾಪಾರ ಮಾಡ್ತಾರೆ. ಅವರಿಗೆ ಮೂಲಭೂತವಾಗಿ ಯಾವುದೇ ತರ ಸೌಕರ್ಯಗಳಿಲ್ಲ. ಮತ್ತೆ ಅವ್ರ ಮೇಲೆ ಪ್ರತಿ ಅಲ್ಲಿ ಜಾತ್ರೆಯಲ್ಲಿ ವ್ಯಾಪಾರ ಮಾಡೋರ ಮೇಲೆ ಕೆಲವು ಕಿಡಿಗೇಡಿಗಳು, ಕೆಲವು ಅಧಿಕಾರಿಗಳು, ಕೆಲವರು ದೌರ್ಜನ್ಯಗಳನ್ನು ಮಾಡುವಂಥದ್ದು, ಅವ್ರನ್ನ ಅಂಗಡಿಗಳನ್ನ ತೆರವು ಮಾಡಿಸುವಂಥದ್ದು, ಮತ್ತೆ ಚಂದ ವಸೂಲಿ ಮಾಡುವಂತ ಕೆಲಸಗಳು ನಡೀತಾ ಇದೆ. ಇನ್ನು ಮುಂದಕ್ಕೆ ಈ ರಾಜ್ಯದಲ್ಲಿ ಎಲ್ಲೇ ಜಾತ್ರೆಗಳಾಗ್ಲಿ, ಎಲ್ಲೇ ಜಾತ್ರೆಯಲ್ಲಿ ವ್ಯಾಪಾರ ಮಾಡುವಂತ ಕಾರ್ಯಕರ್ತರಿಗೆ ಏನಾದ್ರೂ ದೌರ್ಜನ್ಯಗಳಾಗ್ಲಿ, ಅವ್ರ ತೊಂದರೆ ಆಗಿದ್ರೆ ಕೂಡಲೇ ನಾವು ದಲಿತ ಸಂಘರ್ಷ ಸೇನೆ ಹೋರಾಟ ಮಾಡೋದ್ರ ಮುಖಾಂತರ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತೀವಿ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದೀವಿ. ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ, ಸಂಬಂಧಪಟ್ಟ ಮುಜರಾಯಿ ಇಲಾಖೆ ಸಚಿವರಿಗೆ ಒಂದು ಮನವಿಯನ್ನು ನಾನು ಮಾಧ್ಯಮದ ಮುಖಾಂತರ ತಿಳಿಸ್ತೇನೆ. ಇವತ್ತು ಯಾವುದೇ ಒಂದು ಜಾತ್ರೆಯಲ್ಲಿ ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥರಿಗೆ ಮೂಲಭೂತ ಸೌಕರ್ಯ ಮಾಡೋದ್ರ ಜೊತೆಗೆ ಅವ್ರಿಗೆ ಗುರುತಿನ ಚೀಟಿ ಕೊಡೋದ್ರ ಮುಖಾಂತರ, ಹಾಗೆ ಅವ್ರಿಗೆ ಏನಿವತ್ತು ನಿವೇಶನಗಳಿಲ್ಲ, ಇನ್ನು ಅವರು ಮನೆಗಳಿಲ್ದಿರ ಇವತ್ತು ಗುಡಿಸಲು ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ, ಇವತ್ತು ರಸ್ತೆ ಬದಿಗಳಲ್ಲಿ ಮಲ್ಕೊಂಡು ವಾಸ ಮಾಡ್ತಿದ್ದಾರೆ. ಅಂತವ್ರಿಗೆ ಇವತ್ತು ಏನು ಜಾತ್ರಾ ವ್ಯಾಪಾರಿಗಳಿದ್ದಾರೆ ಅವರಿಗೆ ಒಂದು ನಿವೇಶನವನ್ನು ಕಲ್ಪಿಸುವಂತ ಕೆಲಸಗಳು ಆಗ್ಬೇಕು. ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ನಾವು ದಲಿತ ಸಂಘರ್ಷ ಸೇನೆ ಎಲ್ಲ ರಾಜ್ಯದ ಕರ್ನಾಟಕ ರಾಜ್ಯ ಜಾತ್ರಾ ವ್ಯಾಪಾರಿಗಳ ಒಕ್ಕೂಟ, ದಲಿತ ಸಂಘರ್ಷ ಸೇನೆಯ ಎಲ್ಲಾ ಮುಖಂಡರು ಸೇರಿ ಒಂದು ಹೋರಾಟಗಳು ಕೂಡ ನಾವು ಹಮ್ಮಿಕೊಂತೀವಿ ಅಂತ ಹೇಳಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಒಂದು ಜಾತ್ರೆಗಳು ನಡಿಬೇಕಾದಾಗ ಆ ಜಾತ್ರೆಗಳಲ್ಲಿ ಅನೇಕ ವೃದ್ಧರು, ಮಹಿಳೆಯರು, ಯುವಕರು ಮತ್ತೆ ಮುಖಂಡರು, ಬಡವರು ಇವತ್ತು ವ್ಯಾಪಾರ ಮಾಡ್ತಾರೆ. ಅಲ್ಲಿ ಅವರಿಗೆ ಒಂದು ವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯ ಅಂತಂದ್ರೆ ಶೌಚಾಲಯ ವ್ಯವಸ್ಥೆ ಇರಲ್ಲ. ಇದು ಈಗ ನಾವು ಒಂದು ಮಾಧ್ಯಮ ತಿಳಿಸೋದೇನಪ್ಪ ಅಂತಂದ್ರೆ, ಯಾವುದೇ ಒಂದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ದೇವಸ್ಥಾನಗಳಾಗಿರ್ಬೋದು, ಎಲ್ಲೇ ಒಂದು ಒಂದು ಜಾತ್ರೆ ನಡಿಬೇಕಾದಾಗ ಅಲ್ಲಿ ಅವರಿಗೆ ಹೆಣ್ಣು ಮಕ್ಕಳಿಗೆ ಮತ್ತೆ ಗಂಡು ಮಕ್ಕಳಿಗೆ ಸಪರೇಟ್ ಪ್ರತ್ಯೇಕವಾಗಿ ಏನು ಶೌಚಾಲಯ ವ್ಯವಸ್ಥೆ ಕೂಡ ಮಾಡ್ಕೊಡ್ಬೇಕು, ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕು, ಅವ್ರಿಗೆ ಮಲಗೋದಕ್ಕೆ ಒಂದು ಗೋಡೆಗಳ ವ್ಯವಸ್ಥೆ ಕೂಡ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತು ಬಡವರು ಬಡವರಾಗೇನೆ ಇದ್ದಾರೆ. ಅವರ ಇವತ್ತು ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಅವರ ಜೀವನ ಶೈಲಿ ಹೇಗಿದೆ ಅಂತಂದ್ರೆ, ಅವರ ವ್ಯಾಪಾರ ಮಾಡಿದ್ರೇನೆ ಅವರ ಕುಟುಂಬ ನಡೆಯೋದು. ಅವರು ವ್ಯಾಪಾರ ಮಾಡಿಲ್ಲ ಅಂತಂದ್ರೆ ಅವ್ರ ಜೀವನ ಸಾಗಿಸಲ್ಲ. ಇವತ್ತು ಅವ್ರು ವ್ಯಾಪಾರ ಮಾಡೋಂಥವ್ರಿಗೆ ಸ್ವಾವಲಂಬಿಯಾಗಿ ಸ್ವಾಭಿಮಾನವಾಗಿ ಇವತ್ತು ಅವ್ರು ವ್ಯಾಪಾರ ಮಾಡ್ಕೊಡೋದಕ್ಕೆ ನಮ್ಮ ಸರ್ಕಾರಗಳಲ್ಲಿ ಒಂದು ಎಲ್ಲಾ ರೀತಿಯ ಸೌಲಭ್ಯಗಳು ಮಾಡ್ಕೊಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಗೋವಿಂದರಾಜ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಹೋರಾಟಗಾರರ ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷರು. ಈ ದಿನ ದಲಿತ ಸಂಘರ್ಷ ಸೇನೆಯ ಚಳುವಳಿಯ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಜಾತ್ರಾ ವ್ಯಾಪಾರಿಗಳ ಒಕ್ಕೂಟ ಒಂದು ಉದ್ಘಾಟನಾ ಕಾರ್ಯಕ್ರಮ ಏನಿದೆ, ಈ ಒಂದು ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎ ಗೋಪಾಲ್ ರವರು ಮತ್ತು ಚಳುವಳಿಯ ಪದಾಧಿಕಾರಿಗಳು ಮತ್ತು ಎಲ್ಲರೂ ಕೂಡ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಮಾತಾಡೋದೇನಂದ್ರೆ, ಇವತ್ತು ಜಾತ್ರೆಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಬಡವರು ಮತ್ತು ಸಂತೆಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ಮತ್ತು ಬೀದಿ ವ್ಯಾಪಾರಗಳು ಮಾಡ್ತಕ್ಕಂಥವ್ರು, ಇವತ್ತು ಆ ಕಾರ್ಮಿಕರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದ್ದಾವೆ, ಬಹಳಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಅವರು ನೆಮ್ಮದಿಯಿಂದ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಸರ್ಕಾರ ಏನು ತನ್ನ ಮತವನ್ನ ಹಾಕ್ಸ್ಕೊಳ್ಳೋವರೆಗೂ ಅವರಿಗೆ ಎಲ್ಲ ಸೌಲಭ್ಯಗಳನ್ನ ಕೊಡ್ತೇವೆ, ನಿಮಗೆ ಭದ್ರತೆಯನ್ನ ಕೊಡ್ತೇವೆ, ನಿಮಗೆ ರಕ್ಷಣೆಯನ್ನ ಕೊಡ್ತೇವೆ ಅಂತ ಹೇಳಿ ಆ ಒಂದು ಚುನಾವಣೆಯನ್ನು ಮುಗಿದ ನಂತರ ಆ ಒಂದು ಏನು ಆ ಬಡವರು ಏನಿದ್ದಾರೆ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ತೊಂದರೆಯನ್ನ ಕೊಡ್ತಾರೆ. ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ಮೂಲಭೂತವಾದಂತ ಸೌಕರ್ಯಗಳು ಇರೋದಿಲ್ಲ. ಏನೋ ಅವರಿಗೆ ಇರ್ತಕ್ಕಂಥ ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರು ಆಗಿರ್ಬೋದು, ಯಾವುದೇ ರೀತಿಯಂತ ವ್ಯವಸ್ಥೆಯನ್ನ ಕಲ್ಪಿಸೋದಿಲ್ಲ. ಅವರ ಬಳಿ ಸುಂಕವನ್ನ ವಸೂಲಿ ಮಾಡ್ಕೊಂತಾರೆ. ಸುಂಕವನ್ನು ವಸೂಲಿ ಮಾಡ್ಕೊಂಡಂತಕ್ಕಂಥ ಸ್ಥಳೀಯ ಆಡಳಿತ ಅವರಿಗೆ ಮೂಲಭೂತ ಸೌಲಭ್ಯವನ್ನ ಕೊಡೋದಿಲ್ಲ. ಅಲ್ಲಿಯೇ ಬೇರೆ ಬೇರೆ ರೀತಿಯಾದ ತೊಂದರೆಗಳನ್ನ ಅವರು ಅನುಭವಿಸ್ತಾ ಇರ್ತಾರೆ. ಬೇರೆ ಬೇರೆ ಆಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ಅವರು ಅನುಭವಿಸ್ತಾ ಇರ್ತಾರೆ. ಅದರ ಬಗ್ಗೆ ಯಾವುದೇ ರೀತಿಯಂತ ಸ್ಥಳೀಯ ಆಡಳಿತ ಇದನ್ನ ಮಾಡೋದಿಲ್ಲ. ಇವತ್ತು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಇವತ್ತು ನಾನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಇವತ್ತು ಬೀದಿ ಬೀದಿ ಪಕ್ಕದಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅವರನ್ನ ಖಾಲಿ ಮಾಡಿಸಬಾರ್ದು ಮತ್ತು ಸಂತೆಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಖಾಲಿ ಮಾಡಿಸಬಾರ್ದು. ಅವರಿಗೆ ಸರ್ಕಾರದಿಂದ ಭದ್ರತೆಯನ್ನ ಕೊಡ್ಬೇಕು ಮತ್ತು ಸರ್ಕಾರದಿಂದ ಅವ್ರಿಗೆ ಅನುದಾನವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು. ಇವತ್ತು ಅವರು ಸಾಕಷ್ಟು ಕಷ್ಟಗಳಲ್ಲಿದ್ದಾರೆ, ಸಾಕಷ್ಟು ನೋವಲ್ಲಿದ್ದಾರೆ. ಇವರು ಇಡೀ ಕುಟುಂಬವನ್ನ ನಿಭಾಯಿಸಬೇಕಾದ ಅವ್ರಿಗೆ ವ್ಯಾಪಾರ ಮಾಡಿದ್ರೆ ಮಾತ್ರ ಕುಟುಂಬ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಂದ್ರೆ ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ. ಇವತ್ತು ಬೆಲೆಗಳು ಗಗನಕ್ಕೇರಿದ್ದಾವೆ. ಈ ಗಗನಕ್ಕೇರಿರ್ತಕ್ಕಂಥ ಸಂದರ್ಭದಲ್ಲಿ ಆ ಬಡವರು ವ್ಯಾಪಾರವನ್ನ ಮಾಡ್ಬೇಕಾದ್ರೆ ತುಂಬಾನೇ ಕಷ್ಟ ಇದೆ. ಅವರಿಗೆ ಸರ್ಕಾರ ನೆರವಾಗಬೇಕು ಮತ್ತು ಸರ್ಕಾರ ಅವರಿಗೆ ರಕ್ಷಣೆಯನ್ನ ಕೊಡ್ಬೇಕು. ಇವತ್ತು ಪೊಲೀಸರು ಬೇರೆ ಬೇರೆ ರೀತಿಗಳಲ್ಲಿ ಅವರನ್ನ ಅಂಗಡಿಗಳನ್ನ ಖಾಲಿ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಖಾಲಿ ಮಾಡಿಸೋದಕ್ಕೆ ಸೂಕ್ತವಾದಂತ ಕ್ರಮವನ್ನ ಕೈಗೊಂಡು ಆ ವ್ಯಾಪಾರಿಗಳ ಪರ ಮತ್ತು ಆ ಬಡವರ ಪರ ಸರ್ಕಾರ ನಿಂತ್ಕೊಳ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೇನೆ. ಜೈ ಭೀಮ್.
ಜೈ ಭೀಮ್! ಜೈ ಭೀಮ್! ದಲಿತ ಸಂಘರ್ಷ ಸೇನೆಗೆ, ಕರ್ನಾಟಕ ರಾಜ್ಯ ಜಾತ್ರಾ ವ್ಯಾಪಾರಿಗಳ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಜಾತ್ರಾ ವ್ಯಾಪಾರಿಗಳ ಒಕ್ಕೂಟಕ್ಕೆ, ದಲಿತ ಸಂಘರ್ಷ ಸೇನೆಗೆ, ದಲಿತ ಸಂಘರ್ಷ ಸೇನೆಗೆ.